ಕಳೆದ 15 ದಿನಗಳಿಂದ ಹಗಲು ರಾತ್ರಿ ರಾಮದುರ್ಗ ನಗರದ ಮಹಾಜನತೆ ಲೋಕಾಪುರ್, ರಾಮದುರ್ಗ್, ಸವದತ್ತಿ ಯಲ್ಲಮ್ಮ, ಧಾರವಾಡಕ್ಕೆ ರೈಲು ಸೌಲಭ್ಯ ಕೊಡಬೇಕು ಸರ್ಕಾರಗಳು ಅಂಥೇಳಿ ಪ್ರಯತ್ನ ಮಾಡಿ ಇವತ್ತೊಂದು ಬೃಹತ್ವಾದಂಥ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿದರು.
ರಾಮದುರ್ಗದಲ್ಲಿ ರೈಲು ಮಾರ್ಗಕ್ಕಾಗಿ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಲೋಕಾಪುರ ರಾಮದುರ್ಗ ಧಾರವಾಡ ರೈಲು ಮಾರ್ಗಕ್ಕೆ ಒತ್ತಾಯಿಸಿ ಪಟ್ಟಣದಲ್ಲಿ ನಡೆದ ಪ್ರತಿಭಟನೆಗೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಬೆಳಗ್ಗೆ 11 ಗಂಟೆಗೆ ನಗರದ ವೆಂಕಟೇಶ್ವರ ದೇವಸ್ಥಾನದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಹುತಾತ್ಮ ವೃತ್ತ, ಜೂನಿಪೇಟೆ, ಅಂಬೇಡ್ಕರ್ ಮಾರ್ಗ, ಹಳೆ ಬಸ್ ನಿಲ್ದಾಣ, ಬಾದಾಮಿ ರಸ್ತೆ ಮೂಲಕ ಮಿನಿ ವಿಧಾನಸೌಧದ ಎದುರು ಸಮಾವೇಶಗೊಂಡಿತ್ತು. ಮೆರವಣಿಗೆ ಉದ್ದಕ್ಕೂ ರಾಮದುರ್ಗಕ್ಕೆ ರೈಲು ಮಾರ್ಗ ಬೇಕು ಎಂಬ ಘೋಷಣೆ ಮೊಳಗಿದವು. ಹೋರಾಟ ಬೆಂಬಲಿಸಿ ಪಟ್ಟಣದ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಗ್ರಾಮೀಣ ಪ್ರದೇಶದಿಂದ ಜನರು ಸಹ ಆಗಮಿಸಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ರೈಲ್ವೆ ಹೋರಾಟಗಾರ ಕುತ್ಬುದ್ದೀನ್ ಖಾಜಿ, ರೈಲು ಸಂಪರ್ಕ ಹೊಂದಲು ಎಲ್ಲ ರೀತಿಯಿಂದಲೂ ಅರ್ಹತೆ ಹೊಂದಿದ್ದು, ವಾಣಿಜ್ಯ ಸಮೀಕ್ಷೆ, ಪ್ರಾಮಾಣಿಕ ಸಮೀಕ್ಷೆ ಮತ್ತು ತಾಂತ್ರಿಕ ಸಮೀಕ್ಷೆಗಳಲ್ಲಿ ಯೋಗ್ಯವಾಗಿದೆ. ಈ ಬೇಡಿಕೆ ನಿರಾಕರಿಸಲು ಯಾವುದೇ ಕಾರಣಗಳಿಲ್ಲ. ಈ ಹೋರಾಟಕ್ಕೆ ರಾಮದುರ್ಗದ ಜನಪ್ರತಿನಿಧಿಗಳಿಗೆ ಅಗತ್ಯವಾದ ಮಾಹಿತಿ ನೀಡಲು ನಾನು ಸಿದ್ಧನಿದ್ದೇನೆ. ಅಧಿಕಾರಿಗಳು ಜನಪ್ರತಿನಿಧಿಗಳ ದಾರಿ ತಪ್ಪಿಸುವ ಕೆಲಸ ಮಾಡಿರುತ್ತಾರೆ. ಕಾರಣ ಜನಪ್ರತಿನಿಧಿಗಳಿಗೆ ಸರಿಯಾದ ಮತ್ತು ಸಮರ್ಪಕ ಮಾಹಿತಿ ಕೊಡುವ ಕೆಲಸವನ್ನ ಹೋರಾಟಗಾರರು ಮಾಡಬೇಕು ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಶಿವಮೂರ್ತೇಶ್ವರ ಮಠದ ಶಾಂತವೀರ ಸ್ವಾಮೀಜಿ, ಬಟಕುರ್ಕೆಯ ಬಸವಲಿಂಗ ಸ್ವಾಮೀಜಿ, ಹರ್ಲಾಪುರದ ಅಭಿನವ ರೇವಣ್ಣ ರಿಟೇಕ್ ಅಭಿನವ ರೇಣುಕಾ ಶಿವಯೋಗಿಗಳು, ಮೌಲಾನಾ ಜಹೂರ್ ಹಾಜಿ, ಮೌಲಾನಾ ಇಮಾಮ್ ಹುಸೇನ್, ವಿರಕ್ತ ಮಠ ಅಧ್ಯಕ್ಷ ಪ್ರದೀಪ್ ಕುಮಾರ್ ಪಟ್ಟಣ, ಶ್ರೀ ಧನಲಕ್ಷ್ಮಿ ಶುಗರ್ಸ್ ಅಧ್ಯಕ್ಷ ಮಲ್ಲಣ್ಣ ಯಾದ್ವಾಡ್, ಬಿಜೆಪಿ ಮಂಡಳ ಅಧ್ಯಕ್ಷ Doctor KV Patil, National Human Rights ರಾಜ್ಯಾಧ್ಯಕ್ಷ ಬಸೀರ್ ಅಹಮದ್ ಬೈರಕದಾರ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಸದಸ್ಯರಾದ ಮೊಹಮ್ಮದ್ ಶಫಿ ಬೆಣ್ಣೆ, ಡಾಕ್ಟರ್ ಎಂಕೆ ಯಾದ್ವಾಡ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜೆಬಿ ರಂಗನಗೌಡರು, ದಲಿತ ಮುಖಂಡ ಬಿಆರ್ ದೊಡ್ಮನಿ, ಪರುತಗೌಡ ಪಾಟೀಲ್, ಸುಭಾಷ್ ಗೋಡ್ಕೆ ಸೇರಿದಂತೆ ಹಲವರು ನೇತೃತ್ವವನ್ನು ವಹಿಸಿದರು. ಪ್ರತಿಭಟನಾಕಾರರು ತಹಸೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಅವರಿಗೆ ಮನವಿ ಸಲ್ಲಿಸಿದರು. ವರದಿಗಾರ ರಿಯಾಜ್ ಗಿಡದನ್ನವರ್, Kntv news, Ramdurg.
ದಿವಸಗಳಿಂದ
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಿಂದ ಸಹಕಾರ ನೀಡಿದಂತ
ಕಳೆದ 15 ದಿನಗಳಿಂದ ಹಗಲು ರಾತ್ರಿ ರಾಮದುರ್ಗ ನಗರದ ಮಹಾಜನತೆ ಲೋಕಾಪುರ್, ರಾಮದುರ್ಗ್, ಸೌದತ್ತಿ ಯಲ್ಲಮ್ಮ, ಧಾರವಾಡಕ್ಕೆ ರೈಲು ಸೌಲಭ್ಯ ಕೊಡಬೇಕು ಸರ್ಕಾರಗಳು ಅಂತೇಳಿ ಪ್ರಯತ್ನ ಮಾಡಿ ಇವತ್ತೊಂದು ಬೃಹತ್ತವಾದಂಥ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿದರು. ಸುಮಾರು 10ರಿಂದ 15 ಸಾವಿರ ಜನ ಆ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. ಈ ಯೋಜನೆ 2019ರಲ್ಲಿನ ಅನುಷ್ಠಾನಕ್ಕೆ ಬರಬೇಕಾಗಿತ್ತು. ಏನು ದುರ್ದೈವ, ನಮ್ಮ ಭಾಗದ ಜನಪ್ರತಿನಿಧಿಗಳು ಆ ಒಂದು ಸರ್ವೆ ಕಾರ್ಯ ಏನು ನಡೆದು ಹುಬ್ಬಳ್ಳಿ ರೈಲ್ವೆ ವಲಯದಿಂದ ದಿಲ್ಲಿ ರೈಲ್ವೆ ಬೋರ್ಡಿಗೆ ಏನು ಹೋಗಿದ್ದು, ಅದನ್ನು ಫಾಲೋ ಅಪ್ ಮಾಡಲಾರ್ದ ಅದನ್ನು ವಿಫಲ ಆಗೈತಿ. ಈಗಾಗಲೇ ಜನರ ಬೇಡಿಕೆಗೆ, ಜನರ ಆಶೆಗೆ ತಕ್ಕಂತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಬೇಕು. ಅದರಂತೆ ನಮ್ಮ ಭಾಗದ ಜನಪ್ರತಿನಿಧಿಗಳು ಹೆಚ್ಚಿನ ಇಚ್ಛಾಶಕ್ತಿ ತೋರಿಸಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದು ಯೋಜನೆ ಕಾರ್ಯರೂಪಕ್ಕೆ ಬರುವಲ್ಲಿ ಯಾವುದೇ ವೈಜ್ಞಾನಿಕ ತೊಂದರೆಗಳಿಲ್ಲ. ಎಲ್ಲ ರೀತಿಯಿಂದ ಇದು ಯೋಜನೆ ಅನುಷ್ಠಾನಕ್ಕೆ ಬರಾಕ ಫಿಟ್ ಐತಿ. ಫಿಟ್ ಇದ್ದಾಗ ಕಾರ್ಯರೂಪಕ್ಕೆ ಯಾಕೆ ಬರಂಗಿಲ್ಲ ಅಂತೇಳಿ ನಾನು ಎರಡೂ ಸರ್ಕಾರಗಳಲ್ಲಿ ಕೇಳ್ತೀನಿ, ಜನಪ್ರತಿನಿಧಿ ಕೇಳ್ತೀನಿ. ಈಗಾದರೂ ಕಾಲು ಮಿಂಚಿಲ್ಲ. ಇದು ಹೋರಾಟದ ಒಂದು ಕಿಚ್ಚು, ಜನರ ಭಾವನೆಗೆ ಸ್ಪಂದನೆ ಮಾಡಬೇಕು. ತಾವುಗಳು ಮುಂದುವರೆದು ರಾಜ್ಯ ಸರ್ಕಾರದಿಂದ ಭೂಮಿ ಕೊಡಿಸಲು ಸ್ಥಳೀಯ ಶಾಸಕರು ಮತ್ತು ಸಂಸದರು ಎಲ್ಲರೂ ಪ್ರಯತ್ನ ಮಾಡಬೇಕು. ಅದರಂತೆ ಬಿಜೆಪಿ ಅವರು ಕೇಂದ್ರ ಸರ್ಕಾರ ಮೇಲೆ ಒತ್ತಡ ತಂದು ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.
ಕರ್ನಾಟಕದ ಅಭಿವೃದ್ಧಿ ಆಗಲೇಬೇಕು ಅನ್ನುವಂತ ಕೂಗು ಬಹಳ ವರ್ಷಗಳಿಂದ ಏನಿದೆ, ಅದರಲ್ಲಿ ಒಂದು ಭಾಗ ರೈಲ್ವೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ. ಬಹಳ ಕಡೆಗಳಲ್ಲಿ ರೈಲ್ವೆ ಅಭಿವೃದ್ಧಿ ಆಗ್ಯಾವು. ನೀವು ಕೊಂಕಣ ರೈಲ್ವೆಯನ್ನ ನೋಡಬಹುದು. ಗುಡ್ಡಗಾಡು ಬಹಳಿವೆ, ಸಮುದ್ರಗಳಿವೆ ಅಂತ ಹೇಳಿ ಕೈ ಚೆಲ್ಲಿದ್ರು. ಜನಪರ ಹೋರಾಟಗಳಿಂದ ಇವತ್ತು ಕೊಂಕಣಿ ರೈಲ್ವೆ ಆಗಿದೆ. ಒಂದು ರೈಲ್ ಬಿಡ್ತಿದ್ರು, ಈಗ ಐದಾರು ರೈಲ್ಗಳನ್ನ ಬಿಡುವಂತದ್ದು ಆಗಿದೆ ಈಗ. ಅಂದ್ರೆ ಜನಶಕ್ತಿ ಮುಂದೆ ಯಾವುದು ನಡೆಯುವುದಿಲ್ಲ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಏನು ಕಳೆದ 20 ವರ್ಷಗಳಿಂದ ಇಲ್ಲಿ ಹೋರಾಟ ನಡೆದಿದೆ. ಮೊದಲನೇದಾಗಿ ಡುಮಾವತ್ ವಕೀಲರು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಅದರ ನಂತರದಲ್ಲಿ ನಮ್ಮ ಸಹೋದರ ಬಶೀರ್ ಬೈರದ್ದಾರ್ ಅವರು ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಆ ನಂತರದಲ್ಲಿ ಕಾರಣಾಂತರದಿಂದ ಅದು ಏನು ಸ್ಥಗಿತವಾಗಿ ನಂತರದಲ್ಲಿ ಗುರುಸಿದ್ದಪ್ಪ ತೊಗ್ಗಿ ಅಂತ ಹೇಳಿ ಅವರು ಆ ಹೋರಾಟದ ಒಂದು ಚಳವಳಿಯನ್ನ ಕೈಗೆತ್ತಿಕೊಂಡು ಮುಂದುವರಿಸಿದ್ರು. ಆದ್ರೆ ಕಾರಣಾಂತರದಿಂದ ಅವರು ಸಹ ಅದನ್ನ ಸ್ಥಗಿತತೆ ಮಾಡಿದ್ರು. ನಂತರದಲ್ಲಿ ನಾವು ಎಲ್ಲ ಗೆಳೆಯರು ಕೂಡಿ ಈ ಒಂದು ಕ್ರಿಯಾ ಸಮಿತಿಯನ್ನ ಮಾಡಿಕೊಂಡು ಈ ಹೋರಾಟ ಇಷ್ಟಕ್ಕೆ ಕೈ ಬಿಡಬಾರ್ದು. ಯಾಕಂತಂದ್ರೆ ಕಳೆದ 30 ವರ್ಷಗಳಿಂದ ಬಾಗಲಕೋಟದಲ್ಲಿ ನಮ್ಮ ಹಿರಿಯರು ಆಗಿರುವಂತ ಕುತುಬುದ್ದೀನ್ ಕಾಜಿಯವರು ಒಂದು ಹೋರಾಟವನ್ನ ಮಾಡಿ ಬಾಗಲಕೋಟದಿಂದ ಕುರ್ಚಿಯವರೆಗೆ ರೈಲ್ವೆ ಮಾರ್ಗ ಆಗಲೇಬೇಕಂತ ಹೇಳಿ ಹೋರಾಟ ಮಾಡಿ ಅವರು ಯಶಸ್ವಿಯಾಗಿದ್ದಾರೆ. ನಾವು ಕೂಡ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿ ಆಗೋಣ ಅನ್ನುವಂತ ಮಾತನ್ನ ಇಟ್ಕೊಂಡು ಕೆಲಸ ನಾವು ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತೇಳಿ ಒಂದು ಕ್ರಿಯಾ ಸಮಿತಿಯನ್ನು.